ಬನ್ನಿ, ನಿಮ್ಗೆ ಇವತ್ತು ಸೀತಾಮಾತೆ ಲವಕುಶರಿಗೆ ಜನ್ಮ ಕೊಟ್ಟ ಸ್ಥಳ ತೋರಿಸ್ತೀನಿ. ನೋಡಿದ ನಂತರ ರಾಮಾಯಣಕ್ಕೆ ಅಧಿಪತಿಯಾದ ಶ್ರೀರಾಮನ ಮಕ್ಕಳು ಇಲ್ಲಿ ಹುಟ್ಟಿದ್ರ ಅಂತ ಪ್ರಶ್ನೆ ಕಾಡೋದಂತೂ ಖಂಡಿತ. ಈ ಕ್ಷೇತ್ರದ ಹೆಸರು ಆವಣಿ. ಪೂರ್ತಿ ಮಾಹಿತಿ ಕೇಳೋಕು ಮುಂಚೆ ದಯವಿಟ್ಟು ನಿಮ್ಮ ಮನೆ ಮಗನ್ ತರ ಅನ್ಕೊಂಡು ಈ ಕೋಲಾರ ಹುಡುಗನ ಇನ್ಸ್ಟಾ ಪುಟವನ್ನು ಅನುಸರಿಸಿ ಸಹಕರಿಸಿ. ಪ್ರತಿದಿನ ಸಂಜೆ 1 ನಿಮಿಷ ಕಾಲ ಕೊಡಿ. ಯೌವನ ಮುರಿಯುತ್ತಿರುವ ಈ ಕ್ಷೇತ್ರ ಸಾಕ್ಷಿಯಾಗಿರುವ ರಾಮಾಯಣ ಮಹಾಭಾರತದ ಪುರಾವೆಗಳ ಬಗ್ಗೆ, ಸೀತಾದೇವಿಗೆ ಆಶ್ರಯ ಕೊಟ್ಟ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ, ಲವಕುಶರು ಬಳಕೆ ಮಾಡ್ತಿದ್ದ ವಸ್ತುಗಳ ಬಗ್ಗೆ, ಸೀತಾದೇವಿ ವಾಸ ಮಾಡ್ತಿದ್ದ ಮನೆಯ ಬಗ್ಗೆ, ಲವಕುಶರಿಗೆ ಮತ್ತೆ ಶ್ರೀರಾಮನಿಗೆ ಯುದ್ಧ ನಡೆದ ಸ್ಥಳದ ಬಗ್ಗೆ, ಸೀತಾದೇವಿಯ ದಾಹಕ್ಕೆ ಲಕ್ಷ್ಮಣ ಬಾಣ ಬಿಟ್ಟು ನೀರು ಹೊರತೆಗೆದ ಧನುಷ್ಕೋಟೆಯ ಬಗ್ಗೆ, ಭೂಮಿಯನ್ನು ಸೀಳಿಕೊಂಡು ಸೀತಾದೇವಿ ಭೂಮಿಯ ಒಳಗಡೆ ಹೋದ ಸ್ಥಳದ ಬಗ್ಗೆ, ಪ್ರಪಂಚದಲ್ಲಿ ಎಲ್ಲೂ ಕಾಣದ ಸೀತಾ ಪಾರ್ವತಿ ದೇವಿಯ ದೇಗುಲದ ಬಗ್ಗೆ, ಇಷ್ಟೇ ಅಲ್ಲ ಇನ್ನೂ ಹಲವು ದೈವ ಕಾರ್ಯಗಳಿಗೆ ಸಾಕ್ಷಿಯಾಗಿರುವ ಈ ಆವಣಿ ಕ್ಷೇತ್ರದ ಬಗ್ಗೆ ತಿಳಿಸಿಕೊಡುವ ಜವಾಬ್ದಾರಿ ನಂದು. ಇಲ್ಲಿನ ವಿಚಾರಕ್ಕೆ ಬಂದರೆ ರಾವಣನ ಸಂಹಾರದ ನಂತರ ಶ್ರೀರಾಮನು ಪತ್ನಿಯ ಜೊತೆ ಅಯೋಧ್ಯೆಗೆ ಹೋದ ನಂತರ ಅಲ್ಲಿನ ಕೆಲ ನಕಾರಾತ್ಮಕ ಜನಗಳ ಮಾತಿನ ಸಲುವಾಗಿ ಸೀತೆ ಮೇಲೆ ಅನುಮಾನ ಪಟ್ಟು ಲಕ್ಷ್ಮಣನ ಜೊತೆ ಸೀತೆಯನ್ನು ಕಾಡಿನೊಳಗೆ ಬಿಟ್ಟು ಬಾ ಎಂದು ಆದೇಶ ಮಾಡುತ್ತಾನೆ. ಆಗ ಸೀತಾದೇವಿ ಬಂದ ಈ ಕ್ಷೇತ್ರವೇ ಆವಣಿ. ದಿಕ್ಕು ತೋಚದ ಮಾತೆಗೆ ಸಹಾಯ ಹಸ್ತ ನೀಡಿ ತನ್ನ ಆಶ್ರಮದಲ್ಲಿ ಇರುವಂತೆ ದಾರಿ ಮಾಡಿಕೊಟ್ಟವರು ವಾಲ್ಮೀಕಿ ಮಹರ್ಷಿಗಳು. ಸೀತಾದೇವಿ ಇಲ್ಲಿಗೆ ಬರುವ ಸಮಯದಲ್ಲಿ ಗರ್ಭವತಿ ಆದ ಕಾರಣ ಕೆಲ ತಿಂಗಳುಗಳ ನಂತರ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಪಕ್ಕದಲ್ಲಿ ಈ ಚಿಕ್ಕ ಗುಹೆಯಲ್ಲಿ ಸೀತಾದೇವಿ ಲವಕುಶರಿಗೆ ಜನ್ಮ ಕೊಟ್ಟಿರುತ್ತಾರೆ. ಪ್ರತ್ಯೇಕವಾಗಿ ಇವರಿಬ್ಬರು ಹುಟ್ಟಿದ ಈ ಸ್ಥಳಕ್ಕೆ ತುಂಬಾನೇ ವಿಶೇಷತೆ ಇದೆ. ಮುಂದುವರಿಯುತ್ತದೆ. ಈ ಕೋಲಾರ ಹುಡುಗನ ಇನ್ಸ್ಟಾ ಪುಟವನ್ನು ಅನುಸರಿಸಿ ಸಹಕರಿಸಿ. ಮಾಹಿತಿ ಇಷ್ಟವಾದಲ್ಲಿ ಜೈ ಶ್ರೀರಾಮ್ ಅಂತ ವಾಕ್ಯ ಬರೆಯಿರಿ. ಧನ್ಯವಾದಗಳು.